ಸರ್ಕಾರದ ಕಾಮಗಾರಿಗಳನ್ನ ಗುತ್ತಿಗೆ ಆಧಾರದ ಮೇಲೆ ನಿರ್ವಹಿಸ್ತಾ ನಾಲ್ಕಾಸು ಮಾಡ್ಕೊಳ್ಳೋಣ ಅಂತ ಆಸೆ ಪಡೋ ಗುತ್ತಿಗೆದಾರರು ನಿಜಕ್ಕೂ ಅದಿನ್ನೆಂಥ ನರಕದಲ್ಲಿ ಒದ್ದಾಡ್ತಿದ್ದಾರೆ ಅನ್ನೋ ಅನುಮಾನ ಮೂಡುತ್ತೆ. ಕೇವಲ ಸಚಿನ್ ಅವರ ಆತ್ಮಹತ್ಯೆ ಪ್ರಕರಣ ಮಾತ್ರ ಅಲ್ಲ, ಹಾಗೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಾತ್ರ ಆಗ್ತಿದೆಯಾ ಆತ್ಮಹತ್ಯೆ ಅಂದ್ರೆ ಪ್ರಶ್ನೆ ಕೇಳಿದ್ರೆ ಅದಕ್ಕೂ ಕೂಡ ಸ್ಪಷ್ಟವಾಗಿ ಉತ್ತರ ಅಲ್ಲ. ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಕೂಡ ಗುತ್ತಿಗೆದಾರರ ಬದುಕು ಅನಾಯಾಸವಾಗಿ ನಡೀತಾ ಇಲ್ಲ ಅನ್ನೋದಕ್ಕೆ ರಾಜ್ಯದಲ್ಲಿ ಸಂಭವಿಸ್ತಾ ಇರುವ ಸಾಲು ಸಾಲು ಆತ್ಮಹತ್ಯೆ ಪ್ರಕರಣಗಳು, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಗುತ್ತಿಗೆದಾರರದ್ದೇ ಆತ್ಮಹತ್ಯೆ ಪ್ರಕರಣಗಳು ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಪ್ರಾರಂಭ bjp ಸರ್ಕಾರದ ಅವಧಿಯಲ್ಲಿ ಕೇಳೋಕ್ ಸಿಕ್ಕ ಆರೋಪದಿಂದ. ಸಂತೋಷ್ ಪಾಟೀಲ್ ನಿಮಗೆ ನೆನಪಿದೆ, ಸಚಿವರಾಗಿದ್ದ ಈಶ್ವರಪ್ಪನವರ ಹೆಸರು ಬರೆದಿಟ್ಟು ಸಂತೋಷ್ ಪಾಟೀಲ್ ಅವರು ಆತ್ಮಹತ್ಯೆಗೆ ಶರಣಾಗಿದ್ರು. ಈಶ್ವರಪ್ಪನವರು ರಾಜೀನಾಮೆ ಕೊಡೋ ಪ್ರಸಂಗ ಕೂಡ ಬಂತು. bjp ಅವಧಿಯಲ್ಲಿ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆಗೆ ಶರಣಾದ್ರು. ಅಂದಿನ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಕೆ ಎಸ್ ಈಶ್ವರಪ್ಪನವರ ಹೆಸರು ಉಲ್ಲೇಖ ಆಗಿತ್ತು. ಈಶ್ವರಪ್ಪನವರ ಹೆಸರು ಉಲ್ಲೇಖ ಆಯಿತು ಅನ್ನೋ ಕಾರಣಕ್ಕೆ ವಿರೋಧ ಪಕ್ಷಗಳು ಅವರ ರಾಜೀನಾಮೆಗಾಗಿ ಬಿಗಿಪಟ್ಟು ಹಿಡಿದಿದ್ವು. ಕೆ ಎಸ್ ಈಶ್ವರಪ್ಪನವರು ಕೂಡ ಒಂದೆರಡು ದಿನ ಡಿಲೇ ಆಯಿತು ರಾಜೀನಾಮೆ ಘೋಷಿಸೋದ್ರಲ್ಲಿ, ಆದರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಘೋಷಿಸಿದ್ರು ಈಶ್ವರಪ್ಪನವರು. ಶೇಕಡ ನಲವತ್ತು ಪರ್ಸೆಂಟ್ನಷ್ಟು ಕಮಿಷನ್ಗೆ ಬೇಡಿಕೆ ಇಟ್ಟಿದ್ರು ಅನ್ನೋ ಆರೋಪ ಕೇವಲ ಈಶ್ವರಪ್ಪನವರ ವಿರುದ್ಧ ಮಾತ್ರವಲ್ಲ, ಇಡೀ bjp ಸರ್ಕಾರದ ವಿರುದ್ಧವೇ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಯಿತು. ಕೆಂಪಣ್ಣ ಅವರ ಆರೋಪ ಮಾಡಿದ್ದು ಫೋರ್ಟಿ ಪರ್ಸೆಂಟ್ ಕಮಿಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿವರೆಗೂ ಕೂಡ ಪತ್ರಗಳು ಹೋಯ್ತು ಅನ್ನೋ ವಿಚಾರಗಳು. bjp ಅವಧಿಯಲ್ಲೂ ಕೂಡ ಗುತ್ತಿಗೆದಾರರ ಬದುಕು ಅನಾಯಾಸವಾಗಿ ಇರಲಿಲ್ಲ ಅನ್ನೋದಕ್ಕೆ ಈ ಪ್ರಕರಣ ಕೂಡ ಉದಾಹರಣೆಯಾಗಿ ನಿಲ್ತಿರೋದು. ಅದಾದ ನಂತರದಲ್ಲಿ ಈಶ್ವರಪ್ಪನವರಿಗೆ ಈ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಸಿಕ್ತು. ಆದರೆ ರಾಜಕೀಯ ಬದುಕು ಈಶ್ವರಪ್ಪನವರದು ಎಲ್ಲಿಂದ ಎಲ್ಲಿಗೆ ಟರ್ನ್ ತೆಗೆದುಕೊಳ್ತು ಅನ್ನೋದನ್ನ ನಾವಿಲ್ಲಿ ನೆನ್ಪು ಮಾಡ್ಕೊಳ್ಬಹುದು. ಏಪ್ರಿಲ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಉಡುಪಿಯ ಲಾಡ್ಜ್ ಒಂದರಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ರು. ಡೆತ್ ನೋಟ್ನಲ್ಲಿ ಈಶ್ವರಪ್ಪನವರ ಹೆಸರನ್ನ ಬರೆದಿಟ್ಟು ಸಂತೋಷ್ ಪಾಟೀಲ್. ಎರಡನೇ ಪ್ರಕರಣ ಟಿ ಎಸ್ ಪ್ರಸಾದ್, ಸಾರಿ ಕ್ಷಮೆ ಇರಲಿ, ಟಿ ಎನ್ ಪ್ರಸಾದ್, ತುಮಕೂರು ಮೂಲದ ಗುತ್ತಿಗೆದಾರರು, ಅವರು ಕೂಡ ಆತ್ಮಹತ್ಯೆಗೆ ಶರಣಾದ್ರು. ಅಂದಿನ ಬೊಮ್ಮಾಯಿ ಸರ್ಕಾರದ ವಿರುದ್ಧವೇ ನೇರವಾಗಿ ಆರೋಪ. ಬಿಲ್ ಪಾವತಿ ವಿಳಂಬದ ಬಗ್ಗೆ ಬೇಸತ್ತು ಟಿ ಎನ್ ಪ್ರಸಾದ್ ಆತ್ಮಹತ್ಯೆಗೆ ಶರಣಾಗಿದ್ರು. ಎಲ್ಲಾ ಗುತ್ತಿಗೆದಾರರು ಕೈಯಲ್ಲಿ ಹಣ ಇಟ್ಕೊಂಡು ಕಾಮಗಾರಿಯನ್ನ ಕೈಗೆತ್ಕೊಳ್ತಾರೆ ಅಂತಲ್ಲ, ಬಡ್ಡಿ, ಅದರಲ್ಲೂ ಆ ಪರ್ಸೆಂಟೇಜ್ಗಳನ್ನ ಕೇಳಿದ್ರೇನೆ ಭಯ ಆಗತ್ತೆ. ಅಷ್ಟು ದೊಡ್ಡ ಪ್ರಮಾಣದ ಪರ್ಸೆಂಟೇಜ್ಗೆ ಬಡ್ಡಿ ರೂಪದಲ್ಲಿ ಅವರು ಹಣವನ್ನ ತಂದು ಕಾಮಗಾರಿಗಳನ್ನ ಮಾಡಿರ್ತಾರೆ. ಸರ್ಕಾರದ ಕಡೆಯಿಂದ ಬಿಲ್ ಕ್ಲಿಯರ್ ಆಗತ್ತೆ ಅನ್ನೋ ಭರವಸೆಯೊಂದಿಗೆ. ಒಂದೊಂದು ದಿನ ಡಿಲೇ ಆದ್ರೂ ಕೂಡ ಬಿಲ್ ಕ್ಲಿಯರ್ ಆಗೋದ್ರಲ್ಲಿ ಅವ್ರ ಮೇಲಿರೋ, ಗುತ್ತಿಗೆದಾರರ ಮೇಲಿರೋ ಪ್ರೆಷರ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಪ್ರೆಷರನ್ನ ತಾಳಲಿಕ್ಕೆ ಸಾಧ್ಯವಾಗದೆ ಬಿಲ್ನಲ್ಲಿ ಆಗ್ತಾ ಇದ್ದ, ಬಿಲ್ ಕ್ಲಿಯರೆನ್ಸ್ನಲ್ಲಿ ಆಗ್ತಾ ಇದ್ದ ವಿಳಂಬದಿಂದಾಗಿಯೇ ಬೇಸತ್ತು ಟಿ ಎನ್ ಪ್ರಸಾದ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಈ ಪ್ರಕರಣ ಕೂಡ bjp ಅವಧಿಯಲ್ಲಿ ಆದಂಥದ್ದು.
ಮತ್ತೋರ್ವ ಗುತ್ತಿಗೆದಾರ ಜಿ ಪ್ರಸನ್ನ, ದಾವಣಗೆರೆ ಮೂಲದ ಗುತ್ತಿಗೆದಾರ ಜಿ ಪ್ರಸನ್ನ ಅವರ ಆತ್ಮಹತ್ಯೆ ಪ್ರಕರಣ. ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ಪ್ರಾರಂಭವಾದ ಈ ಗುತ್ತಿಗೆದಾರರ ಆತ್ಮಹತ್ಯೆ ಪ್ರಹಸನಗಳ ಪೈಕಿ ಇದು ಒಂದು. ನೇರವಾಗಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಕಮಿಷನ್ ಕಮಿಷನ್ ದಂಧೆಯ ಬಗ್ಗೆನೇ ಆರೋಪ ಮಾಡಿ ಆತ್ಮಹತ್ಯೆಗೆ ಶರಣಾದರು. ಕೆಆರ್ಡಿಸಿಎಲ್ನಲ್ಲಿ ಕಾಮಗಾರಿಯ ಬಿಲ್ ಪಾವತಿ ಆಗಿಲ್ಲ ಅನ್ನೋ ಕಾರಣಕ್ಕೆ ಆತ್ಮಹತ್ಯೆಗೆ ಶರಣಾದ್ರು ಅನ್ನೋ ಮಾತಿದೆ. ಸಂತೆಬೆನ್ನೂರಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ರು ಗುತ್ತಿಗೆದಾರ ಪ್ರಸಾದ್ ಪ್ರಸನ್ನ ಅವರು. ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಬೇಸತ್ತು ಆತ್ಮಹತ್ಯೆ ಅಂತ ಹೇಳಿ ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ರು. ಅದಾದ ನಂತರ ಮೊನ್ನೆ ಬೀದರ್ನಲ್ಲಿ ಸಂಭವಿಸಿರುವ ಸಚಿನ್ ಪಾಂಚಾಳ್ ಅವರ ಆತ್ಮಹತ್ಯೆ, ರೈಲಿಗೆ ತಲೆ ಕೊಟ್ಟು ಯುವ ಗುತ್ತಿಗೆದಾರ, ಇಪ್ಪತ್ತೈದು ವಯಸ್ಸು ಇಲ್ಲ ಕಂಪ್ಲೀಟ್ ಆಗಿ ಆತ್ಮಹತ್ಯೆಗೆ ಶರಣಾದ್ರು. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರ ಮೇಲೆ ಆರೋಪ ಮಾಡಿದ್ದಾರೆ. ರಾಜು ಕಪನೂರು ಪ್ರಿಯಾಂಕ್ ಖರ್ಗೆ ಅವರ ಅತ್ಯಾಪ್ತ ಅಂತ ಗುರುತಿಸಿಕೊಂಡಿರುವ ಆತ ಹಣ ಪಡೆದು ವಂಚನೆ ಮಾಡಿದ್ದಾನೆ ಅನ್ನೋ ಆರೋಪವನ್ನ ಮಾಡಿದ್ದಾರೆ. ಬೀದರ್ನ ಬಾಲ್ಕಿಯ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಾಮಗಾರಿ ಟೆಂಡರ್ ಕೊಡಿಸೋಕೆ ಹದಿನೈದು ಲಕ್ಷ ಪಡೆದ ಆರೋಪ ಇದೆ. ಅವ್ರ ಬೇಡಿಕೆ ಇಟ್ಟ ಪ್ರಮಾಣ ಇದಕ್ಕಿಂತ ಹೆಚ್ಚು, ಆದರೆ ಆಲ್ರೆಡಿ ಹದಿನೈದು ಲಕ್ಷದಷ್ಟು ದುಡ್ಡು ಕೊಟ್ಬಿಟ್ಟಿದ್ದೀನಿ ಅನ್ನೋದು ಸಚಿನ್ ಅವರ ಕಡೆ ಕ್ಷಣದ ಆರೋಪಗಳೇನಿತ್ತು ಅಲ್ಲಿ ಪ್ರಸ್ತಾಪ ಆಗಿರೋದು. ಖರ್ಗೆ ಆಪ್ತನ ವಿರುದ್ಧ ಸಚಿನ್ ಡೆತ್ ನೋಟ್ ಅನ್ನ ಬರೆದಿಟ್ಟು ಸ್ಯೂಸೈಡ್ ಮಾಡ್ಕೊಂಡಿದ್ದಾರೆ. ರಿಪಬ್ಲಿಕ್ ಕನ್ನಡದ ಕಳಕಳಿಯ ಮನವಿ, ಆತ್ಮಹತ್ಯೆ ಪರಿಹಾರ ಅಲ್ಲ. ನಾವು ಸರ್ಕಾರದ ಕಾಮಗಾರಿಗಳನ್ನ ಗುತ್ತಿಗೆ ಆಧಾರದ ಮೇಲೆ ನಿರ್ವಹಿಸ್ತಾ ನಾಲ್ಕಾಸು ಮಾಡ್ಕೊಳ್ಳೋಣ ಅಂತ ಆಸೆ ಪಡೋ ಗುತ್ತಿಗೆದಾರರು ನಿಜಕ್ಕೂ ಅದಿನ್ನೆಂಥ ನರಕದಲ್ಲಿ ಒದ್ದಾಡ್ತಿದ್ದಾರೆ ಅನ್ನೋ ಅನುಮಾನ ಮೂಡುತ್ತೆ. ಕೇವಲ ಸಚಿನ್ ಅವರ ಆತ್ಮಹತ್ಯೆ ಪ್ರಕರಣ ಮಾತ್ರ ಅಲ್ಲ, ಹಾಗೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಾತ್ರ ಆಗ್ತಿದೆಯಾ ಆತ್ಮಹತ್ಯೆ ಅಂದ್ರೆ ಪ್ರಶ್ನೆ ಕೇಳಿದ್ರೆ ಅದಕ್ಕೂ ಕೂಡ ಸ್ಪಷ್ಟವಾಗಿ ಉತ್ತರ ಅಲ್ಲ. ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಕೂಡ ಗುತ್ತಿಗೆದಾರರ ಬದುಕು ಅನಾಯಾಸವಾಗಿ ನಡೀತಾ ಇಲ್ಲ ಅನ್ನೋದಕ್ಕೆ ರಾಜ್ಯದಲ್ಲಿ ಸಂಭವಿಸ್ತಾ ಇರುವ ಸಾಲು ಸಾಲು ಆತ್ಮಹತ್ಯೆ ಪ್ರಕರಣಗಳು, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಗುತ್ತಿಗೆದಾರರದ್ದೇ ಆತ್ಮಹತ್ಯೆ ಪ್ರಕರಣಗಳು ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಪ್ರಾರಂಭ bjp ಸರ್ಕಾರದ ಅವಧಿಯಲ್ಲಿ ಕೇಳೋಕ್ ಸಿಕ್ಕ ಆರೋಪದಿಂದ. ಸಂತೋಷ್ ಪಾಟೀಲ್ ನಿಮಗೆ ನೆನಪಿದೆ, ಸಚಿವರಾಗಿದ್ದ ಈಶ್ವರಪ್ಪನವರ ಹೆಸರು ಬರೆದಿಟ್ಟು ಸಂತೋಷ್ ಪಾಟೀಲ್ ಅವರು ಆತ್ಮಹತ್ಯೆಗೆ ಶರಣಾಗಿದ್ರು. ಈಶ್ವರಪ್ಪನವರು ರಾಜೀನಾಮೆ ಕೊಡೋ ಪ್ರಸಂಗ ಕೂಡ ಬಂತು. bjp ಅವಧಿಯಲ್ಲಿ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆಗೆ ಶರಣಾದ್ರು. ಅಂದಿನ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಕೆ ಎಸ್ ಈಶ್ವರಪ್ಪನವರ ಹೆಸರು ಉಲ್ಲೇಖ ಆಗಿತ್ತು. ಈಶ್ವರಪ್ಪನವರ ಹೆಸರು ಉಲ್ಲೇಖ ಆಯಿತು ಅನ್ನೋ ಕಾರಣಕ್ಕೆ ವಿರೋಧ ಪಕ್ಷಗಳು ಅವರ ರಾಜೀನಾಮೆಗಾಗಿ ಬಿಗಿಪಟ್ಟು ಹಿಡಿದಿದ್ವು. ಕೆ ಎಸ್ ಈಶ್ವರಪ್ಪನವರು ಕೂಡ ಒಂದೆರಡು ದಿನ ಡಿಲೇ ಆಯಿತು ರಾಜೀನಾಮೆ ಘೋಷಿಸೋದ್ರಲ್ಲಿ, ಆದರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಘೋಷಿಸಿದ್ರು ಈಶ್ವರಪ್ಪನವರು. ಶೇಕಡ ನಲವತ್ತು ಪರ್ಸೆಂಟ್ನಷ್ಟು ಕಮಿಷನ್ಗೆ ಬೇಡಿಕೆ ಇಟ್ಟಿದ್ರು ಅನ್ನೋ ಆರೋಪ ಕೇವಲ ಈಶ್ವರಪ್ಪನವರ ವಿರುದ್ಧ ಮಾತ್ರವಲ್ಲ, ಇಡೀ bjp ಸರ್ಕಾರದ ವಿರುದ್ಧವೇ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಯಿತು. ಕೆಂಪಣ್ಣ ಅವರ ಆರೋಪ ಮಾಡಿದ್ದು ಫೋರ್ಟಿ ಪರ್ಸೆಂಟ್ ಕಮಿಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿವರೆಗೂ ಕೂಡ ಪತ್ರಗಳು ಹೋಯ್ತು ಅನ್ನೋ ವಿಚಾರಗಳು.
bjp ಅವಧಿಯಲ್ಲೂ ಕೂಡ ಗುತ್ತಿಗೆದಾರರ ಬದುಕು ಅನಾಯಾಸವಾಗಿರಲಿಲ್ಲ ಅನ್ನೋದಕ್ಕೆ ಈ ಪ್ರಕರಣ ಕೂಡ ಉದಾಹರಣೆಯಾಗಿ ನಿಲ್ತಿರೋದು. ಅದಾದ ನಂತರದಲ್ಲಿ ಈಶ್ವರಪ್ಪನವರಿಗೆ ಈ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಸಿಕ್ತು. ಆದರೆ ರಾಜಕೀಯ ಬದುಕು ಈಶ್ವರಪ್ಪನವರದು ಎಲ್ಲಿಂದ ಎಲ್ಲಿಗೆ ಟರ್ನ್ ತೆಗೆದುಕೊಳ್ತು ಅನ್ನೋದನ್ನ ನಾವಿಲ್ಲಿ ನೆನ್ಪು ಮಾಡ್ಕೊಳ್ಬಹುದು. ಏಪ್ರಿಲ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಉಡುಪಿಯ ಲಾಡ್ಜ್ ಒಂದರಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ರು. ಡೆತ್ ನೋಟ್ನಲ್ಲಿ ಈಶ್ವರಪ್ಪನವರ ಹೆಸರನ್ನ ಬರೆದಿಟ್ಟು ಸಂತೋಷ್ ಪಾಟೀಲ್. ಎರಡನೇ ಪ್ರಕರಣ ಟಿ ಎಸ್ ಪ್ರಸಾದ್, ಸಾರಿ ಕ್ಷಮೆ ಇರಲಿ, ಟಿ ಎನ್ ಪ್ರಸಾದ್, ತುಮಕೂರು ಮೂಲದ ಗುತ್ತಿಗೆದಾರರು, ಅವರು ಕೂಡ ಆತ್ಮಹತ್ಯೆಗೆ ಶರಣಾದ್ರು. ಅಂದಿನ ಬೊಮ್ಮಾಯಿ ಸರ್ಕಾರದ ವಿರುದ್ಧವೇ ನೇರವಾಗಿ ಆರೋಪ. ಬಿಲ್ ಪಾವತಿ ವಿಳಂಬದ ಬಗ್ಗೆ ಬೇಸತ್ತು ಟಿ ಎನ್ ಪ್ರಸಾದ್ ಆತ್ಮಹತ್ಯೆಗೆ ಶರಣಾಗಿದ್ರು. ಎಲ್ಲಾ ಗುತ್ತಿಗೆದಾರರು ಕೈಯಲ್ಲಿ ಹಣ ಇಟ್ಕೊಂಡು ಕಾಮಗಾರಿಯನ್ನ ಕೈಗೆತ್ಕೊಳ್ತಾರೆ ಅಂತಲ್ಲ, ಬಡ್ಡಿ, ಅದರಲ್ಲೂ ಆ ಪರ್ಸೆಂಟೇಜ್ಗಳನ್ನ ಕೇಳಿದ್ರೇನೆ ಭಯ ಆಗತ್ತೆ. ಅಷ್ಟು ದೊಡ್ಡ ಪ್ರಮಾಣದ ಪರ್ಸೆಂಟೇಜ್ಗೆ ಬಡ್ಡಿ ರೂಪದಲ್ಲಿ ಅವರು ಹಣವನ್ನ ತಂದು ಕಾಮಗಾರಿಗಳನ್ನ ಮಾಡಿರ್ತಾರೆ. ಸರ್ಕಾರದ ಕಡೆಯಿಂದ ಬಿಲ್ ಕ್ಲಿಯರ್ ಆಗತ್ತೆ ಅನ್ನೋ ಭರವಸೆಯೊಂದಿಗೆ. ಒಂದೊಂದು ದಿನ ಡಿಲೇ ಆದ್ರೂ ಕೂಡ ಬಿಲ್ ಕ್ಲಿಯರ್ ಆಗೋದ್ರಲ್ಲಿ ಅವ್ರ ಮೇಲಿರೋ, ಗುತ್ತಿಗೆದಾರರ ಮೇಲಿರೋ ಪ್ರೆಷರ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಪ್ರೆಷರನ್ನ ತಾಳಲಿಕ್ಕೆ ಸಾಧ್ಯವಾಗದೆ ಬಿಲ್ನಲ್ಲಿ ಆಗ್ತಾ ಇದ್ದ, ಬಿಲ್ ಕ್ಲಿಯರೆನ್ಸ್ನಲ್ಲಿ ಆಗ್ತಾ ಇದ್ದ ವಿಳಂಬದಿಂದಾಗಿಯೇ ಬೇಸತ್ತು ಟಿ ಎನ್ ಪ್ರಸಾದ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಈ ಪ್ರಕರಣ ಕೂಡ bjp ಅವಧಿಯಲ್ಲಿ ಆದಂಥದ್ದು. ಮತ್ತೋರ್ವ ಗುತ್ತಿಗೆದಾರ ಜಿ ಪ್ರಸನ್ನ, ದಾವಣಗೆರೆ ಮೂಲದ ಗುತ್ತಿಗೆದಾರ ಜಿ ಪ್ರಸನ್ನ ಅವರ ಆತ್ಮಹತ್ಯೆ ಪ್ರಕರಣ.